ಜೈ ಘೋಷ, ಜೈ ಘೋಷ, ಜೈ ಘೋಷ.
भारत माता की। हिंदुस्तान जिंदाबाद, हिंदुस्तान जिंदाबाद, हिंदुस्तान जिंदाबाद, हिंदुस्तान जिंदाबाद, हिंदुस्तान जिंदाबाद। हम बोलता हूँ पाकिस्तान, पाकिस्तान जिंदाबाद, हिंदुस्तान जिंदाबाद, हिंदुस्तान जिंदाबाद, हिंदुस्तान।
ಒಂದೇ ಒಂದೇ ಒಂದೇ
भारत माता की जय! भारत माता की जय! भारत माता की जय! वंदे मातरम, वंदे मातरम, वंदे मातरम। जय जवान, जय किसान, जय जवान, जय किसान, जय जवान, जय किसान। पाकिस्तान जिंदाबाद।
हम सब बोलो भारत माता की जय। बोलो भारत माता की जय।
ಈ ಒಂದು ತಿರಂಗ ಯಾತ್ರೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಗಣ್ಯರು, ನಾಗರಿಕರು, ಪೂಜ್ಯರು, ಮಾಜಿ ಸೈನಿಕರು, ಸಮಾಜ ಸೇವಕರು, ಮಹಿಳೆಯರು, ಅಕ್ಕ ತಂಗಿಯಂದಿರು.
ಮಾಡಿರ್ತಕ್ಕಂಥ ಯೋಧನು ಅದೇ ಕಾರ್ಯವನ್ನು ಪ್ರತಿಯೊಬ್ಬ ಭಾರತೀಯರು ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ಅದೇ ರೀತಿ ಪ್ರತಿಯೊಬ್ಬರು ಸಹಕಾರ ಸಹಯೋಗ ಕೊಟ್ಟಿದ್ದ ಹಾಗೆ ಭಾರತವನ್ನು ಜಯಿಸಲು ಸಾಧ್ಯವಾಯಿತು. ಇದೇ ರೀತಿ ಆಪರೇಷನ್ ಸಿಂಧೂರ್, ಭಾರತ ಪುಲ್ವಾಮಾನಲ್ಲಿ ಹೊಡೆದಂತ 26 ಜನರ ಮರಣ ಹೋಮವನ್ನು ಮಾಡಿದಂತ ಆ ಕುಖ್ಯಾತ ಉಗ್ರರನ್ನು ಹೊಡೆದುರುಳಿಸಲು ಆಪರೇಷನ್ ಸಿಂಧೂರ್ ಅಂತ ಹೆಸರಿನ ಒಂದು ಆಪರೇಷನ್ ಅನ್ನು ತಯಾರು ಮಾಡಿ ಅದನ್ನು ಸಕ್ಸಸ್ ಆಗಿ ಭಾರತೀಯರು ಎಲ್ಲಾ ಸೈನಿಕರು ಸೇರಿ, ಯಾನೇ CDS K under May army, navy, air force ಮೂರು ಕೂಡಿಕೊಂಡು ಒಂದು ಆಪರೇಷನ್ ಸಿಂಧೂರ್ ಅಂತ ಮಾಡಿ, ಆ ಸಿಂಧೂರು ತನಕ ಯಾವಾಗ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರನ್ನು ಅಳಿಸಿದ್ದಾರೋ ಅದಕ್ಕೆ ಪ್ರತೀಕಾರವಾಗಿ ನಾವು ಸಿಂಧೂರ್ ಅಂತ ಹೇಳಿ ಒಂದು ಆಪರೇಷನ್ ಇಟ್ಟು ಭಾರತೀಯರು ಪಾಕಿಸ್ತಾನದಲ್ಲಿ ಒಳಹೊಕ್ಕು ಎಲ್ಲ ಉಗ್ರರ ನೆಲೆಗಳನ್ನು ಚೆಂಡಾಡಿದರು. ಇದೇ ರೀತಿಯಾಗಿ ಭಾರತೀಯರು ಎಲ್ಲರೂ ಮಕ್ಕಳು, ಸ್ಕೂಲ್ ಮಕ್ಕಳು ಇವತ್ತು ಮಕ್ಕಳಾಗಿರ್ಬೋದು, ನಾಳೆ ನಾಗರಿಕರು ಜವಾಬ್ದಾರಿ.
ಅದಕ್ಕೆ ನಾವು ರಾಷ್ಟ್ರದ ಪ್ರಶ್ನೆ ಬಂದಾಗ ನಾವು ಪಕ್ಷ, ಪಾರ್ಟಿ, ಜಾತಿ, ಮತ, ಪಂಥ ಏನು ಭೇದ ಭಾವ ಮಾಡಲಾರ್ದೆ ನಾವೆಲ್ಲರೂ ಒಂದಾಗಿ ದೇಶ ಅಭಿಮಾನವನ್ನು ನಾವು ಮೆರಿಬೇಕಾಗಿದೆ. ಇವತ್ತ ನಾವು ಇಡೀ ವಿಶ್ವದಲ್ಲಿನೇ ಭಾರತ ಏನು ಅನ್ನುವಂತ ಭಾರತದ ಶೂರತನ, ಭಾರತದ ವೀರತನವನ್ನ ಇವತ್ತು ವಿಶ್ವಕ್ಕೆ ತೋರಿಸಿಕೊಟ್ಟಿದೆ ಅಂತ ಹೇಳಿಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ, ಖುಷಿ ಅನಿಸ್ತದೆ. ಇವತ್ತ ಒಂದು ಮಾತು ತಾವೆಲ್ಲ ನೆನಪಿಟ್ಕೋಬೇಕು, ನಮ್ಮ ದೇಶ ಯಾವತ್ತಿಗೂ ದೇಶಕ್ಕ ಅನೇಕರು ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಅನೇಕರು ರಕ್ತವನ್ನ ಹರಿಸಿದ್ದಾರೆ. ನಿಮ್ಗೊಂದು ಸಣ್ಣ ಘಟನೆ ಹೇಳ್ತೀನಿ. ಸ್ವಾತಂತ್ರ್ಯ ಆದ ಮೇಲೆ ಒಬ್ಬ ಮಹಿಳೆ, ಮಗ ಹಾಸಿ ಒಬ್ಬ ಗಂಡ ತೀರ್ಕೊಂಡಿದ್ದ, ಮಗ ಒಬ್ಬನೇ ಮಗ ಇದ್ದ. ತಾಯಿ ಅವನ ಹಾಸಿಗೆ ಒಂದು ಚೀಟಿ ನೋಡಿದಳು. ಚೀಟಿ ನೋಡಿದ ಕೂಡಲೇ ತಲೆಗೆ ಮಫ್ಲರ್ ಸುತ್ತಕೊಂಡು ಪಿಸ್ತೂಲ್ ಹಿಡ್ಕೊಂಡು ಅವನಿಗೆ ಬೆನ್ನ ಹತ್ತಿದಳು. ಬೆನ್ನ ಹತ್ತಿ ಬೆನ್ನ ಹತ್ತಿ ಓಡ್ತಾ ಇದ್ದಳು. ಅವಾಗ ಮಗ ಅಲ್ಲಲ್ಲಿ ಇದ್ದ, ಆ ಮಗನಿಗೆ ಗುಂಡು ಹಾಕಿದ್ರು. ಮಗನಿಗೆ ಗುಂಡು ಹಾಕಿ ನೇರ ನ್ಯಾಯಾಧೀಶರ ಹತ್ತಿರ ಬಂದು ತನ್ನನ್ನ ಒಪ್ಪಿಸಿಕೊಂಡಳು. ಸಾವಿರಾರು ಜನ ನೆರೆದದ ಹೆತ್ತ ಮಗನನ್ನೇ ಕೊಂದ ಪಾಪ ಸಣ್ಣ ಸಣ್ಣ ಮಕ್ಕಳು, ತಾಯಿ ಆ ಮಕ್ಕಳ ಎದುರೇ, ಹೆಂಡತಿ ಎದುರೇ ಗಂಡನನ್ನ ಹೊಡೆದು ಕೊಲ್ಲಬೇಕಾದ್ರ ಎಂಥ ರಾಕ್ಷಸಿ ಪ್ರವೃತ್ತಿ ಅಂತ. ಅದಕ್ಕೆ ಮತ್ತೇನಂದ್ರೆ ಅದಕ್ಕೆ ಬುದ್ಧಿ ಕಲಿಸದೆ ಮದ್ದು, ಪ್ರತೀಕಾರ ಮಾಡೋದೇ ಮದ್ದು. ಅದಕ್ಕೆ ಇವತ್ತು ನಮ್ಮ ಸೈನಿಕರು ಏನು ವೀರತನ ತೋರಿಸ್ಬೇಕು, ಏನು ಶೂರತನ ತೋರಿಸ್ಬೇಕು ಅಂತ ಅವರು ತೋರಿಸಿದ್ದಾರೆ. ವಿಶ್ವಕ್ಕೆ ಬಲಿರೆ ಭಾರತ್ ಸೈನಿಕರು ಅನ್ನುವಂತ ಪದವನ್ನ ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಅಂಥ ವೀರ ಧೀರ ಸೈನಿಕರಿಗೆ ನಾವೆಲ್ಲರೂ ಅಭಿಮಾನದಿಂದ ಅವರ ತ್ಯಾಗ ಬಲಿದಾನಕ್ಕೆ ಅಭಿನಂದನೆ ಸಲ್ಲಿಸೋಣ. ಅಂತ ತಿರಂಗ ಯಾತ್ರಾ ಇವತ್ತು ಬಹಳ ಯಶಸ್ವಿಯಾಗಿ ನಡೆದದಕ್ಕ ಮತ್ತೊಮ್ಮೆ ಎಲ್ಲ ಪೂಜ್ಯರಿಗೂ ತಮ್ಮೆಲ್ಲರಿಗೂ ನಾನು ಶರಣಾರ್ಥಿಯನ್ನು ಅರ್ಪಿಸಿ.
ಮತ್ತು ಜಾತ್ಯತೀತವಾಗಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಮಕ್ಕಳನ್ನು ಸೇರಿಸಿ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಯಾಕೆ ಮಕ್ಕಳನ್ನು ಸೇರಿಸಿ ಮಾಡ್ತಾ ಇದ್ದೀವಿ ಅಂದ್ರೆ, ಇಂದಿನ ಮಕ್ಕಳು ನಾಳಿನ ನಮ್ಮ ಸಮಾಜದ ನಾಗರಿಕರು, ಈ ರಾಷ್ಟ್ರವನ್ನು ನಿರ್ಮಾಣ ಮಾಡುವಂತವರು ಇಂದಿನ ಮಕ್ಕಳು. ಅದಕ್ಕೆ ಅವರಲ್ಲಿ ಈ ರಾಷ್ಟ್ರಭಕ್ತಿ, ಈ ದೇಶದ ಇತಿಹಾಸ ಗೊತ್ತಿರಬೇಕು. ಯಾಕಂದ್ರೆ ಹಿಂದಿನವರೆಲ್ಲ ನಮ್ಮ ಇತಿಹಾಸವನ್ನು ತಿರುಚಿ ಬರೆದಿದ್ದಾರೆ. ಈಗ ನಡೀತಾ ಇರುವಂತಹ ಇತಿಹಾಸವಾದರೂ ನಮ್ಮ ಮಕ್ಕಳಿಗೆ ಗೊತ್ತಿರಬೇಕು ಅನ್ನುವಂತ ಒಂದು ಕಾರಣಕ್ಕಾಗಿ ಇವತ್ತೆಲ್ಲಾ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಆಹ್ವಾನ ಮಾಡಿದ್ದಕ್ಕೆ ತಾವೆಲ್ಲ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ತಮ್ಮ ದೊಡ್ಡ ಒಂದು ಧನ್ಯವಾದವನ್ನು ತಿಳಿಸ್ತಾ, ಇವತ್ತ ತಿರಂಗ ಯಾತ್ರೆ, ಆಪರೇಷನ್ ಸಿಂಧೂರ್ ನಡೆದಿದ್ದು ಯಾಕೆ ಅಂದ್ರೆ, ನಮ್ಮ ದೇಶದ ಸಹೋದರಿಯರ ಸಿಂಧೂರನ್ನು ಕಸಿದುಕೊಂಡ ಆ ಉಗ್ರವಾದಿಗಳ ನೆಲೆಗಳನ್ನು ಧ್ವಂಸ ಮಾಡೋದಕ್ಕೋಸ್ಕರ. ಇದು ಯುದ್ಧ ಆಗಿರ್ಲಿಲ್ಲ. ನಮ್ಮ ರಾಷ್ಟ್ರದ ರಕ್ಷಣಾ ಸಚಿವರು ಹೇಳಿದ್ದಾರ, ಇದು ಯುದ್ಧ ಇರಲಿಲ್ಲ, ಇದು ಒಂದು ಟ್ರೈಲರ್ ಇದೆ, ಆಪರೇಷನ್ ಸಿಂಧೂರ್ನ ಟ್ರೈಲರ್ ಇದೆ, ಅಭಿ ಪಿಕ್ಚರ್ ಬಾಕಿ ಅಂತ ಹೇಳಿದ್ದಾರ. ಆ ಪಾಕಿಸ್ತಾನದ ನೆಲದಲ್ಲಿ ಒಂದೇ ಒಂದು ಇಂಚು ಒಳಗಡೆ ಹೋಗ್ಲಾರ್ದೇನೆ ನಮ್ಮ ದೇಶದಲ್ಲಿಯೇ ನಿಂತು ನಮ್ಮಲ್ಲಿರುವಂತಹ ರಫೇಲ್ ಯುದ್ಧ ವಿಮಾನಗಳ ಮುಖಾಂತರ 7ನೇ ತಾರೀಕು 9ನೇ ತಾರೀಕು ಅವರ 9 ಸೈನ್ಯ ಅವರ ಉಗ್ರವಾದಿ ನೆಲೆಗಳನ್ನು ಹೊಡೆದು ಹಾಕಿದ್ರು. ಅದರಲ್ಲಿ ಎಷ್ಟು ನಿಖರವಾಗಿ ಹೊಡೆದಿದ್ರು ಅಂದ್ರೆ, ನಾವೆಲ್ಲ ಟಿವಿಯಲ್ಲಿ ನೋಡಿದ್ದೀವಿ, 100 ಕಿಲೋಮೀಟರ್ ದೂರದಿಂದ ಹೊಡೆದಂತ ನಮ್ಮ ಮಿಸೈಲ್ಗಳು ಅವರ ಒಂದೇನು ಮರ್ಕಜ್ ಅನ್ನುವಂತ ಒಂದು ಆತಂಕವಾದಿ ಟ್ರೈನಿಂಗ್ ಸೆಂಟರ್ ಇತ್ತು, ಅದರ 5 ಗುಮ್ಮಜ್ಗಳಲ್ಲಿ 3 ಗುಮ್ಮಜ್ಗಳನ್ನು ನಾಶಪಡಿಸಿ ಆ ಅಜಹರ್ ಮಸೂದ್ನ ಕುಟುಂಬದ 11 ಸದಸ್ಯರು ಸೇರಿ 14 ಜನ ಅವನ ಆಪ್ತರು ಅದರಲ್ಲಿ ತೀರು ಹೋಗಿದ್ರು. ಆ ತೀರು ಹೋದಂತ ಆತಂಕವಾದಿಗಳ ಹೆಣಗಳ ಮುಂದೆ ಪಾಕಿಸ್ತಾನದ ಸೈನ್ಯ ಅಧಿಕಾರಿಗಳು, ಪಾಕಿಸ್ತಾನದ ರಾಜಕಾರಣಿಗಳು ಅವರ ಒಂದು ಅಂತಿಮ ಸಂಸ್ಕಾರದಲ್ಲಿ ಪಾಲ್ಗೊಂಡು ಇವತ್ತು ಪಾಕಿಸ್ತಾನ ಒಂದು ದೇಶ ಅಲ್ಲ, ಅದು ಒಂದು ಆತಂಕಿಸ್ತಾನ ಅನ್ನೋದನ್ನು ಸಾಬೀತುಪಡಿಸಿದ್ದಾರೆ.
ಆ ಪಾಕಿಸ್ತಾನದ 9 ಉಗ್ರ ನೆಲೆಗಳನ್ನಷ್ಟೇ ನಾವು ಧ್ವಂಸಗೊಳಿಸಲಿಲ್ಲ. ಅದಕ್ಕೆ ಪ್ರತೀಕಾರವಾಗಿ ಪಾಕಿಸ್ತಾನ ಕೂಡ ಸುಮ್ ಕೊಡ್ಲಿಲ್ಲ. ಅವತ್ತ ರಾತ್ರಿ ಚೈನಾ ನಿರ್ಮಿತ ಮಿಸೈಲ್ ಹಾಗೂ ಟರ್ಕಿ ನಿರ್ಮಿತ ಡ್ರೋನ್ಗಳನ್ನು ನಮ್ಮ ದೇಶಕ್ಕೆ ಕಳಿಸಿದಾಗ ನಮ್ಮ ದೇಶದ ಅಮೃತ್ಸರ್ನ ಸ್ವರ್ಣ ಮಂದಿರವನ್ನು ಟಾರ್ಗೆಟ್ ಮಾಡಿದ್ರು, ನಮ್ಮ ಕಾಶ್ಮೀರದಲ್ಲಿರುವಂತಹ ದೇವಸ್ಥಾನಗಳನ್ನು ಟಾರ್ಗೆಟ್ ಮಾಡಿದ್ರು. ಮತ್ತೆ ಇಲ್ಲಿ ಕೋಮು ಗಲಭೆ ಮಾಡಬೇಕು ಅನ್ನುವಂತ ಒಂದು ಉದ್ದೇಶ ಅವರಲ್ಲಿತ್ತು. ಅವರು ಕೊಲ್ಲುವಾಗ ಪಲ್ಗಾಮ್ದಲ್ಲೂ ಕೂಡ ಅವರು ಜಾತಿಯನ್ನು ಕೇಳಿ ಯಾರು ಹಿಂದೂಗಳಿದ್ದೀರಿ ಅವರನ್ನು ಕೊಲ್ಲಿದ್ರು. ಇದು ಆತಂಕವಾದಿಗಳ ಒಂದು ದೊಡ್ಡ ಷಡ್ಯಂತ್ರ ಇದೆ. ಇವತ್ತು ನಮ್ಮ ಮಕ್ಕಳು ತಿಳ್ಕೊಳ್ಬೇಕು, ಈ ದೇಶವನ್ನು ಹಿಂದೂ ದೂಡೋದಕ್ಕೋಸ್ಕರ ವಿಶ್ವದ ಎಲ್ಲಾ ರಾಷ್ಟ್ರಗಳ ಪ್ರಯತ್ನ ಮಾಡ್ತಾ ಇವೆ. ವಿಶ್ವದ ಎಲ್ಲಾ ರಾಷ್ಟ್ರಗಳಿಗಿತ್ತು ಇದು ದೊಡ್ಡ ಯುದ್ಧ ಆಗಬೇಕು ಅಂತ ಹೇಳಿ. ಯುದ್ಧ ಆಯ್ತು ಅಂದ್ರೆ ಅವ್ರದೆಲ್ಲ ವೆಪನ್ಸ್ ಗಳನ್ನು ಮಾರಾಟ ಮಾಡಬಹುದು ಅನ್ನುವಂತ ಒಂದು ಇದರಲ್ಲಿದ್ದರು. ಆದ್ರೆ ನರೇಂದ್ರ ಮೋದಿ ಅವರು ಮತ್ತು ಅವ್ರ ತಂಡ ಯುದ್ಧ ಮಾಡ್ಲಿಲ್ಲ.
पूरा भालकी में जो चल रहा है, पूरा देश में चल रहा है।
ಕೇವಲ
तिरंगा यात्रा जो हमारे सैनिक, जो भारत के सैनिक का शक्ति और युक्ति के साथ प्रधानमंत्री नरेंद्र मोदी साहब का जो हमारे सैनिकों को जो फ्रीडम दिए थे, जो उनको जो पूरा छूट दिए थे, तुमको क्या करना, पाकिस्तान को क्या उनको सबक सिखाओ बोल के, तो हमारे सैनिक, नेवी, आर्मी और एयरफोर्स के तीनों प्रमुख मिलके हमारे सिंदूर, जो बहनों का जो सिंदूर, जो माँ बहनों का सिंदूर रहता, वो सिंदूर जो उजाड़े, पाकिस्तान के जो टेररिस्ट भारत में आके अपने बीबी और बच्चों के सामने जो उन्होंने शूट करके खत्म किए, पूरा देश के अंदर गुस्सा था, पूरा देश के हर समाज के अंदर, हर धर्म के अंदर क्या गुस्सा था कि पाकिस्तान को एक बार मिटा दो। पाकिस्तान को मिटाने के वास्ते हमारे कोई सैनिक या हमारे कोई युद्ध नहीं चला, खाली हमारे सोमनाथ जी बोले से एक ट्रायल, भारत के जो एयरफोर्स यहाँ भारत में बैठ के पाकिस्तान के अंदर जो मिलिट्री और टेररिस्ट दोनों मिलके जो उन्होंने ये मिशन चला रहे हैं, टेररिस्ट का आईएसआई का जो मिशन चला रहे हैं, और विशेष तौर पर टेररिस्ट के 9 अड्डे, 9 हेडक्वार्टर, भारत के जो सैनिक है, भारत के जो एयरफोर्स के पायलट्स है, जो भारत के जो हमारे जो एयरफोर्स का शक्ति है, 9 मिनट में 9 अड्डे पे के ऊपर उन्होंने हमला किया। हमारे भारत के सैनिक पूरा चुकनाचूर कर दिए पाकिस्तान के अंदर जो टेररिस्ट के जो अड्डे हैं। बहुत से लोग टेररिस्ट रो रहा था, वो क्या उसका नाम आजाद कुछ तो नाम है, उन्हें रो रहा था कि मैं अकेले ही बचा, पूरे मेरे क्या लोग मर गए बोलकर। उतना ही नहीं, तेरे को भी छोड़ने वाले नहीं है, तेरे को साथ देने वाले पाकिस्तान को भी छोड़ने वाले नहीं है। भारत का ये निर्णय है और अटल हमारे जो प्रधानमंत्री जो अटल निर्णय लिए है, पाकिस्तान को पानी देने का नहीं, पाकिस्तान को क्या है, पूरा कोई व्यवहार समझो देना का नहीं है। पाकिस्तान के जो भी लोग भारत में थे पूरे उन्होंने पाकिस्तान को ढकल दिए। और पाकिस्तान का परिस्थिति अब ऐसा है, बलूचिस्तान वो पहले से भी भारत के फेवर में थे, आज़ादी पहले से, मगर उन्होंने अभी पाकिस्तान से हट के बलूचिस्तान उन्होंने स्वतंत्र बन रहे हैं। सिंध उन्होंने पाकिस्तान के ऑक्युपाई की है, उसको भी लेने के वास्ते हमारे प्रधानमंत्री नरेंद्र मोदी जी और अमित शाह जी, राजनाथ सिंह जी तय किए पूरा कैबिनेट के अंदर पाकिस्तान को भारत का हिस्सा था, भारत का हिस्सा ही बनाने का है हमको। ये सभी पाकिस्तान को मालूम हो चुका है। पाकिस्तान के हमदर्द जो भारत में उनको भी मालूम हो चुका है। पाकिस्तान के जो हमदर्द लोग भारत में पल रहे हैं, भारत का पानी पी रहे हैं, भारत का क्या है अनाज खा रहे हैं, और उन्होंने भी अब हिल गए हैं, डर गए हैं, अब ये छोड़ने वाले नहीं है बोल के। उसके वास्ते पूरा भारत में एक आवाज से हर धर्म के साथ पाकिस्तान को खमाने का वास्ते तय की है। पाकिस्तान झुक गया है, सीज फायर हुआ है, मगर खाली सीज फायर ये तो खाली तात्कालिक है। हम पूरा तैयारी के साथ हम बैठे हैं। एक बार पाकिस्तान को मिटाना है, पीओके लेना है, और विशेष तौर पर टेररिस्टों को पूरा देश के अंदर जो हमारे समस्या कर रहे हैं, पाकिस्तान के अंदर पूरे क्या टेररिस्टों को यहाँ बैठ के मारने का शक्ति भारत में आप लोग दिए हैं। आप लोग प्रधानमंत्री नरेंद्र मोदी को जो ताकत दी है, वो ताकत उन्होंने चला के बताए। एक घंटे के अंदर पाकिस्तान को पूरा क्या नेस्त नाबूद बनाने का शक्ति भारत में बन गया है। वो शक्ति आपका है। उसके वास्ते ये जो हमारे माँ बहनों का जो सिंदूर जो मिटा है, उसके वास्ते सिंदूर ऑपरेशन के साथ पाकिस्तान को मिटाने का भारत का क्या पूरा निर्णय तय है। उसके वास्ते हमारे सैनिक लोग बहुत क्या है तैयारी के साथ उन्होंने खाली एक ट्रायल के साथ मेरा हिसाब से 100 घंटे में पूरा पाकिस्तान को तबाह कर दिए, पूरा उनके एयरफोर्स के अड्डे खत्म कर दिए।
ಎಲ್ಲ ಪಾಲ್ಗೊಂಡಿವಿ. ನಮ್ಮ ಭಾರತ ದೇಶ ಸದೃಢವಾಗಿರ್ತಕ್ಕಂಥ ಒಂದು ದೇಶ ಇದು. ನಾವು ಎಲ್ಲಿವರೆಗೂ ಸುಮ್ಮನೆ ಕುಂತಿರ್ತೀವಂದ್ರೆ ತಾಳ್ಮೆ ಇರೋವರೆಗೂ ಸುಮ್ಮನೆ ಕುಂತಿರ್ತೀವಿ. ಆದ್ರೆ ತಾಳ್ಮೆ ಮೀರಿದ ಬಳಿಕ ಯಾವ ದೇಶಕ್ಕೂ ಕೇಳೋದಿಲ್ಲ ಅನ್ನುವಂಥ ಶಕ್ತಿಯನ್ನ ತೋರಿಸುವಂತ ಒಂದು ದೇಶ ಯಾವ್ದಾದ್ರೆ ಅಂದ್ರೆ ಅದು ನಮ್ಮ ಭಾರತ ದೇಶ ಅನ್ನುವಂಥದ್ದು. ಮೊನ್ನೆ ಆಗಿರ್ತಕ್ಕಂಥ ಸಿಂಧೂರು ಆಪರೇಷನ್ ದೊಳಗ ನಾವು ನೋಡಿದ್ದೀವಿ. ಇವತ್ತ ಪಾಕಿಸ್ತಾನದವರು ಗಡಗಡನೆ ನಡುಗುವಂತ ಒಂದು ಕಾರ್ಯವನ್ನ ಮಾಡಿರ್ತಕ್ಕಂಥವ್ರು ಯಾರಂದ್ರೆ ನಮ್ಮ ಸೈನಿಕರು. ಬಹುಶಃ ನಮ್ಮ ಸೈನಿಕರಿಗೆ ನಾವ್ ಎಷ್ಟು ಸ್ಲೋಟ್ ಹೊಡೆದ್ರು ಕಡಿಮೆ ಇದೆ, ಅವರಿಗೆ ಎಷ್ಟು ಕೃತಜ್ಞತೆಯನ್ನ ಸಲ್ಲಿಸಿದ್ರು ಕೂಡ ಕಡಿಮೆ ಇದೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲ ಜೀವಂತವಾಗಿ ಉಳಿಬೇಕಾದ್ರೆ, ನಾವು ಆನಂದವಾಗಿ ಇರಬೇಕಾದ್ರೆ ಅದಕ್ಕೆಲ್ಲ ಸೈನಿಕರೇ ಕಾರಣ. ಅವರಿಗೆ ಇಲ್ಲಿಂದ ನಾನು ಕೃತಜ್ಞತೆಯನ್ನ ಸಲ್ಲಿಸುವಂತ ಕಾರ್ಯವನ್ನ ನಾನು ಮಾಡ್ತೇನೆ. ಯಾಕಂದ್ರೆ ಸ್ವಾಮಿ ವಿವೇಕಾನಂದ ಒಂದು ಮಾತು ಹೇಳಿದರು, ಎದ್ದೇಳು ಭಾರತ, ಎದ್ದೇಳು ಭಾರತ, ಗುರಿ ಮುಟ್ಟುವರೆಗೂ ನಿಲ್ಲದಿರು ಅನ್ನುವಂತ ಮಾತನ್ನು ಅಂದು ಹೇಳಿರ್ತಕ್ಕಂಥ ಸ್ವಾಮೀಜಿ ವಿವೇಕಾನಂದ ಅವರು ಇಂದು ಇವತ್ತು ಬರ್ತಾ ಇದೆ. ನಮ್ಮ ಭಾರತ ದೇಶದ ಮೇಲೆ ಕಣ್ಣು ಇಟ್ಟು ಕಡೆ ತಿರುಗಿಡಿದ್ರು ಕೂಡ ಸುಮ್ಮನಿರ್ಲಾರ್ದಿರ್ತಕ್ಕಂಥ ದೇಶ ಅಂದ್ರೆ ನಮ್ಮ ಭಾರತ ದೇಶ. ಅಂತಹ ಸದೃಢವಾಗಿರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಇವತ್ತ ಪಾಕಿಸ್ತಾನದವರು ಮೇಲಿನ ಮೇಲೆ ಮೇಲಿನ ಮೇಲೆ ನಮ್ಮ ಭಾರತ ದೇಶದ ಮೇಲೆ ದಬ್ಬಾಳಿಕೆ ಮಾಡುವಂತದನ್ನ ನಾವು ನೋಡ್ತಾ ಇದೀವಿ. ಆದ್ರೆ ಈಗ ನಮಗ ಅನಿಸ್ತಾ ಇದೆ, ಆ ದಬ್ಬಾಳಿಕೆ ಮಾಡೋದೆಲ್ಲ ಈ ಕಡೆ ತಿರುಗಿ ಕೂಡ ನೋಡೋದಿಲ್ಲ ಅನ್ನುವಂತ ಒಂದು ಸ್ಥಿತಿ ಒಳಗ ನಮ್ಮ ಸೈನಿಕರು ಮಾಡಿ ತೋರಿಸಿದ್ರಲ್ಲ, ಅವರಿಗೆ ಜೋರಾದ ಚಪ್ಪಾಳೆಯನ್ನು ನಾವು ಸಲ್ಲಿಸಬೇಕಾಗತ್ತೆ. ಬಂಧುಗಳೇ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಸಂಸ್ಕಾರ ಸಂಸ್ಕೃತಿ ಬಹಳ ಮಹತ್ವದಿದೆ. ನಮ್ಮ ಜಾತಿ ಮತಗಳು ಪಂಥಗಳು ಒಂದು ಕಡೆ ಇದ್ದರೆ ನಾವೆಲ್ಲ ದೇಶದ ನಾಗರಿಕರು ಒಂದು ಕಡೆ ಆಗಬೇಕಾಗಿದೆ. ಇವತ್ತ ಯಾವುದೇ ಜಾತಿ ಮತಗಳ ಜಗಳವನ್ನ ಬಿಟ್ಟು ಇವತ್ತು ಈ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಗಳು ನಾವೆಲ್ಲ ಭಾರತೀಯರು ಅನ್ನುವಂಥದ್ದು ಒಂದು ತೋರಿಸ್ಕೊಡಲಾರ್ದನೆ ಯಾವುದು ಕೂಡ ಕಾರ್ಯ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಭಾರತೀಯರು, ನಾವೆಲ್ಲರೂ ಒಂದಾಗಿ ನಡಿಬೇಕು ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೊಂಡಾಗ ಮಾತ್ರ ನಿಜವಾಗಿರ್ತಕ್ಕಂಥ ಒಂದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ನಾನು ಹೇಳಿಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಎಷ್ಟೋ ಜನ ಪಾಕಿಸ್ತಾನ ಪರವಾಗ್ಲೂ ಮಾತಾಡ್ತಾ ಇದ್ದಾರೆ, ಅವ್ರ ಪರವಾಗ್ಲೂ ಒಂದ್ ಕಡೆ ಮಾತಾಡ್ತಾ ಇದ್ದಾರೆ. ಒಂದು ನಾವು ತಿಳ್ಕೊಳ್ಬೇಕು, ಪಾಕಿಸ್ತಾನದವ್ರಕ್ಕಿಂತ ಮೊದಲ ನಮ್ಮ ಈ ಭಾರತ ದೇಶದೊಳಗೆ ಪಾಕಿಸ್ತಾನ ಪರವಾಗಿ ಮಾತಾಡ್ತಾರೆ, ಅವ್ರಿಗೆ ಮೊದಲು ಭಾರತ ದೇಶದಿಂದ ಹೊರಗೆ ಹಾಕ್ರಿ. ನಿಜವಾಗ್ಲೂ ಕೂಡ ನಮ್ಮ ಭಾರತ ದೇಶ ಸದೃಢವಾಗ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರ ಪಾಕಿಸ್ತಾನ ಬೇರೆ ದೇಶದೊಳಗೆ ನಾವು ನೋಡಿದಾಗ ಈ ನಮ್ಮ ಭಾರತ ದೇಶದೊಳಗೆ ಇವೆಲ್ಲ ಮಾತಾಡ್ತಕ್ಕಂಥ ಪಾಕಿಸ್ತಾನರು ಇದ್ದಾರೆ. ಮೊದಲು ಇವರಿಗೆ ನಾವು ತೆಗಿಬೇಕು ಹೊರಗ. ಎಲ್ಲಿ ತನ ಇವ್ರಿಗೆ ಹೊರಗೆ ಹಾಕಂಗಿಲ್ಲ ಅಲ್ಲಿವರೆಗೂ ನಾವೆಲ್ಲರೂ ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಮುಕುಡ ಹಾಕೊಂಡು ಮೇಲೆ ನಾವು ಭಾರತೀಯರಂತ ತೋರ್ಸ್ಕೊಳ್ಳೋರು ಬಹಳ ಜನ ಅದಾರೆ, ಒಳಗೊಂದು ಬೇರೆ ಇದೆ. ಒಂದು ಕತ್ತೆ ಏನು ಮಾಡಿತ್ತು ಅಂದ್ರೆ ಹುಲ್ಲು ತಿನ್ನಬೇಕು ಅಂತ ಹೇಳಿ ಹೊಲಕ್ಕೆ ಹೋಗಿತ್ತು. ಹೋಗುವಾಗ ಒಬ್ಬ ಕತ್ತೆ ಕಾಯುವಂತ ಮ್ಯಾಲ ಹುಲಿ ಚರ್ಮ ಹಾಕಿ ಕಳಿಸಿದಂತ. ಹುಲಿ ಏನ ಒಕ್ಕಲಿಗೆ ಅದನ, ರೈತ ಅದನ, ಹೊಲದೊಳಗ ಹುಲಿ ಬಂತು ಅಂತ ಓಡ್ ಹೋದ. ಆದ್ರ ಹುಲಿ ಇದ್ರ ಹುಲ್ಲು ತಿನ್ನೋದಿಲ್ಲ, ಬೆಳಿ ತಿನ್ನೋದಿಲ್ಲ, ಇದೇನ್ ತಿಂತ ಇದೆ ಅಂತ ಒಂದು ನೋಡಿದಾಗ ಕೈ ಒಳಗ ಬಡಗಿ ತಗೊಂಡು ಕತ್ತಿ ತಗೊಂಡು ಹೆಂಬಳಿ ಹಚ್ಚಿದಾಗ ಆ ಕತ್ತೆ ಮೇಲಿರುವಂತ ಹುಲಿ ಚರ್ಮವನ್ನು.
ಇಂದು ಭಾಲ್ಕಿ ಮಹಾನಗರದಲ್ಲಿ ತಿರಂಗ ಯಾತ್ರೆ ಪೂರ್ಣಗೊಂಡಿದೆ. ಬಹಳ ವಿಜೃಂಭಣೆಯಿಂದ ನಮ್ಮ ಈ ಭಾಲ್ಕಿ ನಗರದ ಎಲ್ಲ ಹಿಂದುತ್ವ ಪರವಾಗಿ ಮಾಡಿರ್ತಕ್ಕಂಥ ಈ ತಿರಂಗ ಯಾತ್ರೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿವಿ. 9ನೇ ತಾರೀಕಾಗಿರ್ತಕ್ಕಂಥ ಸಿಂಧೂರ್ ಆಪರೇಷನ್ದೊಳಗೆ ನಾವು ನೋಡಿಕೊಂಡಾಗ ಪಾಕಿಸ್ತಾನ ಬೆದರಿ ಹೋಗಿದೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ನಮ್ಮ ಸೈನಿಕರು ಕಲಿಸಿದ್ದಾರೆ. ನಿಜವಾಗ್ಲೂ ಪಾಕಿಸ್ತಾನ ಮುಂದೆ ಏನಾದ್ರೂ ಈ ಕಡೆ ಮತ್ತೆ ಕಣ್ಣು ಹಾಕಿದರೆ ಇಡೀ ಪಾಕಿಸ್ತಾನವೇ ಸರ್ವನಾಶ ಮಾಡುವಂತ ಕಾರ್ಯವನ್ನು ನಮ್ಮ ಹಿಂದುತ್ವ ಮತ್ತೆ ನಮ್ಮ ಸೈನಿಕರು ಮಾಡಲಿ ಅಂತ ನಾನು ಬೇಡ್ತೀನಿ.
ಇದು ನಮ್ಮ ಹೆಣ್ಣು ಮಕ್ಕಳ ತಲೆಯಲ್ಲಿರತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿಯ ಕುಂಕುಮ. ಇದನ್ನು ಅಳಿಸಿದಂತಹ ಆ ಪಾಪಿ ಪಾಕಿಸ್ತಾನಿಗಳಿಗೆ ನಮ್ಮ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಎಲ್ಲಾ ಸೇನೆ ಒಕ್ಕಟ್ಟೆಯಿಂದ 9 ನಿಮಿಷದಲ್ಲಿ 9 ಉಗ್ರರ ಅಡ್ಡಗಳನ್ನು ಹೊಡೆದುರುಳಿಸಿ ನಮ್ಮ ದೇಶಕ್ಕೆ ಹೆಮ್ಮೆಯನ್ನು ಕೊಟ್ಟಂತ ಎಲ್ಲಾ ಸೈನಿಕರಿಗೂ ನಮ್ಮ ವಂದನೆಗಳು. ನನ್ನ ಹೆಸರು ಶಿವಲಿಂಗಯ್ಯ ಸ್ವಾಮಿ.
ಭಾರತ ದೇಶದ ಎಲ್ಲ ಜನರಿಗೆ ಒಂದೇ ವಿನಂತಿ ಏನಂದರೆ, ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು. ನಾವೆಲ್ಲರೂ ಸೈನ್ಯ, army, navy, air force, defence ಎಲ್ಲರಿಗೆ ಪ್ರೋತ್ಸಾಹ ಕೊಡಬೇಕು. ಮುಂದೆ ದೇಶಕ್ಕೆ ನಾವೆಲ್ಲ ಎದುರಿಂದಿರಬೇಕು ಅಂತ ನಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಆಪರೇಷನ್ ಸಿಂಧೂರ್ ಏನಿದೆ, ನಿಜವಾಗ್ಲೂ ನಮ್ಮ ದೇಶದ ಒಂದು ಬಹಳ ಹೆಮ್ಮೆ ವಿಷಯ ಅನ್ಬೋದು ನಾವು. ಯಾಕಂದ್ರೆ ನಾವು ಟೆಕ್ನಾಲಜಿಯಲ್ಲಿ ಎಷ್ಟು ಮುಂದಕ್ಕೆ ಹೋಗಿದೀವಿ ಅಂತ ನೀವು ನಾವು ಸಾಮಾನ್ಯ ಜನ ಊಹಿಸ್ಲಕ್ ಆಗಲ್ಲ. ಆ ಕ್ಷೇತ್ರದ ಜ್ಞಾನಿಗಳ ಬಗ್ಗೆ ಮಾತ್ರ ನಾವು ಅವ್ರ ಬಗ್ಗೆ ಒಪಿನಿಯನ್ ತಗೊಂಡಾಗ ಮಾತ್ರ ನಮ್ಮ ದೇಶ ಕ್ಷಿಪಣಿಲಿ ಎಷ್ಟು ಮುಂದಕ್ಕೆ ಹೋಗಿದೆ ಅಂತ ನಾವು ಹೇಳ್ಬೋದು. ಯಾವ ರೀತಿ ನಮ್ಮ ಬ್ರಹ್ಮೋಸ್ ಇದೆ, ಸುಮಾರು ಮಿಸೈಲ್ಗಳಿದೆ, 400 ಕಿಲೋಮೀಟರ್ ಮುಂಚೆನೆ ಟಾರ್ಗೆಟ್ ಏನ್ ರೀಚ್ ಆಗಿದ್ದು ಅದನ್ನ ನ್ಯೂಟ್ರಲ್ ಮಾಡ್ತಾರೆ. ಇದು ನಿಜವಾಗ್ಲೂ ಒಂದು ಹೆಮ್ಮೆ ವಿಷಯ ಅನ್ಬೇಕು ನಮಗ. ಅದು ಈ ರೀತಿ ಯಾಕಂದ್ರೆ ನಾವು ಬಹಳಷ್ಟು ಕಡೆ ನೋಡ್ತೀವಿ, ಬರೀ ಒಳಗಡೆ ಮಾತಾಡಿ ಸುಳ್ಳು ತೋರ್ಸೋ ಕೆಲಸ ಭಾರತ ದೇಶ ಎಂದೂ ಮಾಡಂಗಿಲ್ಲ. ಯಾವ ರೀತಿ ನಮ್ಮ ಕಾರ್ಯನೇ ಇವತ್ತು ಜಗತ್ ಮಾತಾಡ್ತಿದೆಯಲ್ಲ, ಇದೇ ರೀತಿ ನಮ್ಮ ದೇಶ ದಿಕ್ಕಿಗೆ ಮುಂದುವರಲ್ಲ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಭಾರತ ದೇಶ ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ದೇಶ. ಇಂಥ ಒಂದು ದೇಶದಲ್ಲಿ ಪಾಕಿಸ್ತಾನಿಗಳು ಆತಂಕವಾದಿಗಳನ್ನ ಕಳಿಸಿ ಜಾತಿ ಧರ್ಮದ ಹೆಸರನ್ನು ಕೇಳಿ ಏನ್ ಹೆಣ್ಮಕ್ಳು ಮುಂದೆನೆ ಅವ್ರ ಗಂಡಂದಿರನ್ನು ಕೊಲ್ತಕ್ಕಂಥ ಏನ್ ಕೆಲಸ ಮಾಡ್ತು, ಪ್ರತಿಯೊಬ್ಬರಿಗೆ ಭಾವನಾತ್ಮಕವಾಗಿ ಬಹಳಷ್ಟು ಕಷ್ಟ ಆಗಿದೆ ಭಾರತೀಯರಿಗೆ. ಯಾಕಂದ್ರೆ ಹೆಣ್ಣು ಮಕ್ಕಳ ಸಿಂಧೂರ್ ಅಂದ್ರೆ ಬಹಳ ಬೆಲೆ ಇದೆ ನಮ್ಮಲ್ಲಿ, ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. ಆ ರೀತಿ ಬದುಕ್ತಕ್ಕಂಥ ದೇಶ ಭಾರತ ದೇಶ. ಹೆಣ್ಣು ಮಕ್ಕಳ ಸಿಂಧೂರವನ್ನು ಯಾವನ್ ಅಳಿಸಿದ್ನೋ ಆ ಒಂದು ಹೆಸರಿನ ಮೇಲೆ ಸರ್ಕಾರ ಒಂದು ಆಪರೇಷನ್ ಅಂತ ಇಡ್ತು. ಯಾವುದು? ಆಪರೇಷನ್ ಸಿಂಧೂರ್. ಆ ಆಪರೇಷನ್ ಸಿಂಧೂರ್ ಮುಖಾಂತರ ಇದರ ಒಂದು ಮುಂದಾಳತ್ವವನ್ನು ಮಹಿಳೆಯರಿಗೆ ಒಪ್ಪಿಸಿ ಪಾಕಿಸ್ತಾನ ದೇಶದಲ್ಲಿ ನುಗ್ಗಿ ಅಲ್ಲಿರ್ತಕ್ಕಂಥ ಏನು ಆತಂಕವಾದಿಗಳೇನು ಅಡ್ಡಗಳಿದ್ವೋ ಅಲ್ಲಿ ಹೋಗಿ ಅವರಿಗೆ ಧ್ವಂಸ ಮಾಡ್ತಕ್ಕಂಥ ಕೆಲಸ, ಅವ್ರಿಗೆ ಸದೆ ಬಡಿತಕ್ಕಂಥ ಕೆಲಸ ನಮ್ಮ ದೇಶ ಮಾಡಿದೆ. ईंट का जवाब पत्थर से देंगे, अगर तुम प्यार से आओगे तो प्यार देंगे, अगर तुम नफरत बांटोगे हम तुम्हें ढेर कर देंगे ಅಂತಕ್ಕಂಥ ತಾಕತ್ತು ಭಾರತ ದೇಶ ಇಟ್ಟಿದೆ. ಇವತ್ತು ಎಲ್ಲ ಭಾರತೀಯರು ಒಂದಾಗಿ, ನಾವೆಲ್ಲ ನಾಗರಿಕರು ಒಂದಾಗಿ, ಎಲ್ಲ ಜಾತಿ ಮರೆತು, ಎಲ್ಲ ಪಕ್ಷ ಮರೆತು, ಎಲ್ಲ ಪಕ್ಷ ಭೇದ ಮರೆತು ನಾವೆಲ್ಲರೂ ಭಾರತೀಯರು, ನಾವೆಲ್ಲ ಭಾರತದ ಮಕ್ಕಳಂತೆ ಭಾಲ್ಕಿ ನಗರದಲ್ಲಿ ಏನ್ ನಾವೇನ್ ನಾಗರಿಕ ತಿರಂಗ ಯಾತ್ರೆ ಮಾಡಿದ್ವೋ, ಈ ತಿರಂಗ ಯಾತ್ರೆಯಲ್ಲಿ ಎಲ್ಲ ನಾಗರಿಕರು, ಎಲ್ಲ ಮುಖಂಡರು, ಎಲ್ಲ ಮಠಾಧೀಶರು, ವ್ಯಾಪಾರಸ್ಥರು, ಸಾರ್ವಜನಿಕರು, ಶಾಲಾ ಮಕ್ಕಳು, ವಿದ್ಯಾರ್ಥಿಗಳು, ಶಾಲಾ ಮುಖ್ಯಸ್ಥರು ಎಲ್ಲರೂ ಜನ ಸಹಕಾರ ನೀಡಿ ಈ ಒಂದು ತಿರಂಗ ಯಾತ್ರೆ ಭಾಲ್ಕಿಯಲ್ಲಿ ಯಶಸ್ವಿ ಮಾಡಿದ್ದಾರೆ. ಅವರಿಗೆ ನಾನು ನನ್ನ ಕಡೆಯಿಂದ ಅನೇಕ ನಮನ, ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಇದರಿಂದ ಒಂದು ಮೆಸೇಜ್ ಹೋಗಿದೆ ಭಾಲ್ಕಿಯಿಂದ, हम कुछ भी होंगे लेकिन देश के बारे में आए तो हम सभी एक है, हम देश के बारे में नहीं बटेंगे। पर्सनल हमारा कुछ भी होगा लेकिन जहां देश की बात आएगी तब हम सब एक रहेंगे। बोलो भारत माता की वंदे। धन्यवाद।